ಸ್ನೇಹಿತರೆ ನೋಡಿ, ತುಂಬ ದಿನಗಳಿಂದ ಎಲ್ಲರೂ ಕೇಳ್ತಾ ಇದ್ರಿ, ಸರ್ ಕಟ್ ಆಫ್ ವಿಡಿಯೋ ಮಾಡಿ, ಸರ್ ಕಟ್ ಆಫ್ ವಿಡಿಯೋ ಮಾಡಿ ಅಂತ. ಸೊ ನಾನು ಕೂಡ ಮಾಡಬೇಕಾ ಬೇಡವಾ ಅಂತ ಸುಮಾರು ಸತಿ ಯೋಚನೆ ಮಾಡಿ ಕಡೆಗೆ ಸುಮಾರು ಜನ ಟೆನ್ಷನಲ್ಲಿದ್ದಾರೆ, ಕಮ್ಮಿ ನಂಬರ್ ತೊಗೊಂಡಿರುವಂಥ ಅಭ್ಯರ್ಥಿಗಳು. ಅಟ್ಲೀಸ್ಟ್ ಅವ್ರಿಗಾದರೂ ಮಾಹಿತಿ ತಿಳಿಸ್ಲೇಬೇಕು. ಯಾಕಂದರೆ 46, 47, 48 ಹೊಡೆದಿರೋರೆಲ್ಲ ಸಮಾಧಾನವಾಗಿದ್ದಾರೆ. ಬಟ್ ಅದ್ರ ಕೆಳಗಡೆ ಏನು ಮಾರ್ಕ್ಸ್ ತೊಗೊಂಡಿದಾರಲ್ಲ ಅವ್ರಿಗೆಲ್ಲ ಫುಲ್ಲು ಟೆನ್ಷನಲ್ಲಿದ್ದಾರೆ, ನಮ್ದು ಆಗುತ್ತೋ ಇಲ್ವೋ, ಇಷ್ಟೊಂದು ಜನ ಕಾಂಪಿಟೇಷನ್ ಇದೆ, ಸೊ ನಮ್ದು ಇಷ್ಟೇ ಮಾರ್ಕ್ಸ್ ಉಳಿ ಆಗಿದೆ, 38 ಆಗಿದೆ, 39 ಆಗಿದೆ. ಸೊ ನನಗೂ ಕೂಡ ಸುಮಾರು ಜನ ಫೋನ್ ಮಾಡಿ ಕೂಡ ಕೇಳಿದ್ರು, ಸರ್ ದಯವಿಟ್ಟು ಹೇಳಿ ನಮ್ದು ಏನಾಗುತ್ತೆ, ಆಗುತ್ತಾ ಆಗಲ್ವಾ, ಆಗಲ್ಲ ಅಂದರೆ ನಾವು ಬೇರೆ ಏನಾದರೂ ಮಾಡ್ಕೋತೀವಿ ಜೀವನಕ್ಕೆ, ಸೊ ಇದನ್ನೇ ನಂಬ್ಕೊಂಡು ಕೂತಿದ್ದೀವಿ ಅಂತ ಸುಮಾರು ಜನ ಕೇಳ್ತಾ ಇದ್ರು. ಓಕೆನಾ? ಸೊ ಅವ್ರಿಗೂ ಒಂದು ಸಮಾಧಾನ ಆಗಲಿ, ಒಳ್ಳೆ ಮಾರ್ಕ್ಸ್ ತೆಗೆದಿರುವಂಥವ್ರಿಗೂ ಕೂಡ ಸಮಾಧಾನ ಆಗಲಿ, ಎಲ್ಲರಿಗೂ ಕೂಡ ಸಮಾಧಾನ ಆಗಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಸಮಾಧಾನ ಅಂತಲ್ಲ, ಎಕ್ಸಾಕ್ಟಾಗಿ ಇರೋದನ್ನೇ ತಿಳಿಸ್ತಾ ಇದ್ದೀನಿ. ಕಟ್ ಆಫ್ ಲಿಸ್ಟನ್ನು ಯಾವ ಥರ ಮಾಡಬಹುದು, ಇಲಾಖೆನವ್ರು ಮಾಡಿದರೆ ಯಾವ ಥರ ಒಂದು ಕಟ್ ಆಫ್ ಲಿಸ್ಟನ್ನು ರೆಡಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರು ಕೂಡ ನೀವು ಕಮ್ಮಿ ಮಾರ್ಕ್ಸ್ ತೆಗ್ದಿರೋರು, ಯಾರು 35, 36, 37, 38, 39, 40, 45ರವರೆಗೂ ಏನೇನು ಮಾರ್ಕ್ಸ್ಗಳು ತೆಗ್ದವರು ಸ್ವಲ್ಪ ಡೌಟಲ್ಲಿ ಇದ್ದೀರಲ್ಲ, ಸೊ ದಯವಿಟ್ಟು ನೀವು ಯಾರೂ ಕೂಡ ತಾಳ್ಮೆ ಮೀರಕ್ಕೆ ಹೋಗಬೇಡಿ. ಎಲ್ಲರಿಗೂ ಕೂಡ ಅವಕಾಶ ಸಿಗ್ಬೋದು ಅಂತ ನನಗನ್ನಿಸ್ತಾ ಇದೆ. ಓಕೆನಾ? ಸೊ ಅದು ಯಾವ ಥರ ಅಂತ ಇವಾಗ ಕಟ್ ಆಫ್ ಲಿಸ್ಟಲ್ಲಿ ನಾವು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಇವಾಗ ನಾವು ಕ್ಯಾಟಗರಿ ವೈಸು ಯಾವ ಥರ ನಿಲ್ಲಿಸ್ತಾರೆ, ಕಟ್ ಆಫ್ ಲಿಸ್ಟು ಯಾವ ಥರ ಮಾಡ್ಬೋದು ಅನ್ನೋದನ್ನು ಒಂದು ನಿಮಗೆ ಸಿಂಪಲ್ಲಾಗಿ ಅರ್ಥ ಆಗೋ ಥರ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಓಕೆನಾ? ಸೊ ಟೋಟಲ್ ಮೊದಲಿದ್ದಿದ್ದು ಅವರು ಕರೆ ಮಾಡಿದಾಗ 2,500ಕ್ಕೆ ಪೋಸ್ಟ್ ಇತ್ತಿದ್ದು, ಯಾವುದು ಡಿಕಮ್ಸಿದು. ಇವಾಗ ಅಪ್ಲಿಕೇಶನ್ ಕಮ್ಮಿ ಬಿದ್ದಿದ್ದಾವೆ ಅಂದ್ಬಿಟ್ಟು 2,000ಕ್ಕೆ ಸೀಮಿತ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕ್ಯಾಟಗರಿ ವೈಸು ಡಿವೈಡ್ ಮಾಡಿರೋದು ನೋಡಿದ್ರೆ SC STಗೆ, SC ಅವರಿಗೆ 303 ಪೋಸ್ಟ್ ಇದೆ. ಸೊ ST ಅವರಿಗೆ 62 ಪೋಸ್ಟ್ ಇದೆ. ಕ್ಯಾಟಗರಿ 1ಗೆ 80 ಪೋಸ್ಟ್ ಇದೆ. 2Aಗೆ 298 ಪೋಸ್ಟ್ ಇದೆ. 2Bಗೆ 80 ಪೋಸ್ಟ್ ಇದೆ. 3Aಗೆ 79 ಪೋಸ್ಟ್ ಇದೆ. 3Bಗೆ 98, 98 ಪೋಸ್ಟ್ ಇದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 1000 ಪೋಸ್ಟ್ ಇದೆ. ಸೊ ಟೋಟಲು 2000 ಪೋಸ್ಟು. ಓಕೆನಾ? ಸೊ ಇವಾಗ ಇದರಲ್ಲಿ ಕ್ಯಾಟಗರಿ ವೈಸು ಯಾವ ಥರ ನಿಲ್ಲಿಸ್ಬೋದು, ಎಷ್ಟು ಮಾರ್ಕ್ಸಿಗೆ ನಿಲ್ಲಿಸ್ತಾನೆ, ಕ್ಯಾಟಗರಿನ ಕಟ್ ಆಫನ್ನು ಯಾವ ಥರ ಅವರು ರೆಡಿ ಮಾಡ್ತಾರೆ ಅಂತ ನೋಡೋದಾದರೆ ನಾವು, ಓಕೆನಾ? ಸೊ ನೋಡಿ, ಅವರು ಫಸ್ಟು ತೊಗೊಳ್ಳೋದು ಸ್ನೇಹಿತರೆ ಏಜ್ ತೊಗೋತಾರೆ. ಓಕೆನಾ? ಸೊ ಯಾವ ಥರಪ್ಪ ಅಂತಂದರೆ ಇವಾಗ SC ST, ಇದು SC ಇದೆ ಒಂದು ನಾವು ಅರ್ಥ ಮಾಡ್ಕೊಳ್ಳೋಣ. SC ಕ್ಯಾಟಗರಿಗೆ ಎಷ್ಟಿದೆ ಪೋಸ್ಟು? 303 ಪೋಸ್ಟ್ ಇದೆ. ಓಕೆನಾ? ಸೊ ಟೋಟಲ್ ಆಗಿ ಎಷ್ಟು ಜನ SC ಕ್ಯಾಟಗರಿಯವರು ಟ್ರ್ಯಾಕಲ್ಲಿ ಪಾಸ್ ಆಗಿದ್ದಾರೆ, ಓಕೆನಾ? ಅವ್ರಿಗೆ ಏನು ಮಾಡ್ತಾನೆ, ಒಂದು ಸಪ್ರೇಟ್ ಮಾಡ್ಕೋತಾರೆ, ಒಂದು ಲಿಸ್ಟು ಸಪ್ರೇಟ್ ಮಾಡ್ಕೊಂಡಾಗ ಏನು ಮಾಡ್ತಾರೆ, ಸೊ SCಗೆ ಏಜ್ ಲಿಮಿಟ್ ಎಷ್ಟಿತ್ತುಪ್ಪ ಅಂತಂದರೆ ಅಪ್ಲಿಕೇಶನ್ ಹಾಕುವಾಗ 40 ಏಜ್ ಲಿಮಿಟ್ ಇರುತ್ತೆ ಅವ್ರಿಗೆ. ಸೊ 40 ಏಜ್ ಲಿಮಿಟ್ ಅಂದರೆ ಅಲ್ಲಿಗೆ ಡೇಟ್ ಆಫ್ ಬರ್ತ್ ಎಷ್ಟು ಬರುತ್ತೆ? 1980 ಬರುತ್ತೆ. ಸೊ 1980 ಡೇಟ್ ಆಫ್ ಬರ್ತ್ ಇರೋರು ಯಾರ್ಯಾರಿದ್ದಾರೆ ಫಸ್ಟು ಅವ್ರ ಸೀರಿಯಲ್ ನಂಬರ್ ಮಾಡ್ಕೋತಾರೆ. ಸೊ ಅದರಲ್ಲಿ ಮಾರ್ಕ್ಸ್ ಯಾರು ಜಾಸ್ತಿ ತೆಗ್ದಿದ್ದಾರೆ, ಅಂದರೆ ಒಂದು ಮಾರ್ಕ್ಸ್ ಸಪ್ರೇಟಾಗಿ ಮಾಡ್ಕೋತಾರೆ. ಹೈಯೆಸ್ಟ್ ಮಾರ್ಕ್ಸ್ ಯಾರ್ಯಾರು ತೆಗ್ದಿದ್ದಾರೆ, ಸೊ ಅವ್ರಿಗೆ ಡೇಟ್ ಆಫ್ ಬರ್ತ್ ಮುಖಾಂತರ ಕೂರಿಸ್ಕೊಂಡು ಬರ್ತಾನೆ ಇಲ್ಲಿಗೆ, ಓಕೆನಾ? 1980 date of birth, 80 ಅವ್ರು ಫಿಲ್ ಆದಮೇಲೆ 1981 date of birth, 82 date of birth. So ಈ ಥರ ಫಸ್ಟಿಗೆ ಏನು ಮಾಡ್ತಾನೆ, highest marks plus age limit ಮೇಲೆ ಕೂರಿಸ್ತಾನೆ, ಓಕೆನಾ? ಸೊ ಕೂರಿಸಿದಾದ್ಮೇಲೆ ಏನು ಮಾಡ್ತಾನೆ, ಟೋಟಲಾಗಿ ಈಗ 1000 ಜನ ಏನಾದರೂ ಟ್ರ್ಯಾಕ್ ಟೆಸ್ಟಲ್ಲಿ ಪಾಸ್ ಆಗಿದ್ದರು ಅಂತ ಅಂದ್ಕೊಳ್ಳಿ. ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. 1000 ಜನರಲ್ಲಿ ಏನು ಮಾಡ್ತಾನೆ, ಸೊ ಇವಾಗ ಅವನು 303 ಪೋಸ್ಟ್ ಮಾತ್ರ ಕೂರಿಸ್ಬೇಕು. ಸೊ ಮಿಕ್ಕಿ ಪೋಸ್ಟ್ನ ತೆಗಿಬೇಕಲ್ಲ ಅವನು. ಸೊ ಅವಾಗ ಏನು ಮಾಡ್ತಾನೆ, ಹೈಯೆಸ್ಟ್ ಮಾರ್ಕ್ಸ್ ಯಾರು ತೆಗ್ದಿದ್ದಾರೆ ಅವ್ರಿಗೆ ಏನು ಮಾಡ್ತಾನೆ, ಜನರಲ್ ಹಾಕ್ತಾನೆ. ಈಗ ಯಾರಾದರೂ SC ಅವರು ಒಂದು 48, 49 ತೆಗ್ದಿದ್ರು ಅಂದರೆ ಅವ್ರದ್ದು ಏನಾದರೂ ಜನರಲಲ್ಲಿ ಕೂತ್ಕೊಳ್ಳೋಂಗಿದ್ರೆ ತೊಗೊಂಡೋಗಿ ಜನರಲಲ್ಲಿ ಕೂರಿಸ್ತಾನೆ. ಇಲ್ಲ ಅವನು ಜನರಲಲ್ಲೂ ಕೂರಲ್ಲ ಅಂದರೆ ಕೆಟಗರಿಯಲ್ಲಿ ಏನಾದರೂ ಕೂರುತ್ತಾ ನೋಡ್ತಾನೆ. So date of birth ಮತ್ತು ಮಾರ್ಕ್ಸ್ ಎರಡೂ ಕೂಡ ಮ್ಯಾಚ್ ಮಾಡ್ತಾನೆ. ಹೈಯೆಸ್ಟ್ ಮಾರ್ಕ್ಸ್ ಇತ್ತುಪ್ಪ ಅಂತಂದರೆ ಫಸ್ಟು ಹೈಯೆಸ್ಟ್ ಮಾರ್ಕ್ಸು ಮತ್ತು ಡೇಟ್ ಆಫ್ ಬರ್ತ್ ಮುಖಾಂತರನೇ ಅವ್ನು ಕೂರಿಸ್ಕೋ ಅಂತ ಬರೋದು, ಓಕೆನಾ? ಸೊ ಇನ್ನೂ ಜಾಸ್ತಿ ಮಾರ್ಕ್ಸ್ ಇತ್ತು ಅಂತಂದರೆ ಅದನ್ನು ಜನರಲ್ಲಿಗೆ ತೊಗೋತಾನೆ. ಅರ್ಥ ಆಯ್ತಲ್ವ ನಾನು ಹೇಳಿದ್ದು? ಸೊ ಇಲ್ಲಿ 1980 ಡೇಟ್ ಆಫ್ ಬರ್ತ್ ಆದಮೇಲೆ 1981, 82 ಈ ಥರ ಡೇಟ್ ಆಫ್ ಬರ್ತ್ ಮೇಲೆ ಡೌನ್ ಮಾಡ್ಕೊತ ಬರ್ತಾನೆ. ಮಾರ್ಕ್ಸು ಕೂಡ ಡೌನ್ ಮಾಡ್ಕೊತ ಬರ್ತಾನೆ, ಮತ್ತು ಡೇಟ್ ಆಫ್ ಬರ್ತು ಕೂಡ ಪ್ರತಿ ತಿಂಗಳು ಪ್ರತಿ ಇಯರು ಕೂಡ ಡೌನ್ ಮಾಡ್ಕೊತ ಬರ್ತಾನೆ. ಮಾಡ್ಕೊತ ಬಂದು ಇಲ್ಲಿ ಏನು ಮಾಡ್ತಾನೆ, 303 ಪೋಸ್ಟು ಕೂರಿಸ್ತಾನೆ. ಇನ್ನೂ ಯಾರಾದರೂ ಅಭ್ಯರ್ಥಿಗಳು SC ಅವರು ಏನಾದರೂ ಹೈಯೆಸ್ಟ್ ಮಾರ್ಕ್ಸ್ ಏನಾದರೂ ಹೊಡೆದಿದ್ರೆ ಅವ್ರಿಗೆ ಜನರಲಲ್ಲಿ ಕೂರಂಗಿದ್ರೆ ಈ ಕ್ಯಾಟಗರಿಯಲ್ಲಿ ಕೂರ್ಸೋಕೆ ಹೋಗಲ್ಲ ಅವ್ರಿಗೆ. ಅವ್ರು ಕನ್ನಡ ಮಾಧ್ಯಮ ಇರಲಿ, ಗ್ರಾಮೀಣ ಮಾಧ್ಯಮ ಇರಲಿ, ಯಾವುದನ್ನೇ ಇರಲಿ, ಒಟ್ಟಿನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ರು ಅಂದರೆ ಅವ್ರಿಗೆ ಜನರಲಲ್ಲಿ ಕೂರಿಸ್ತಾನೆ. ಯಾಕಂದರೆ ಇದು ಆಲ್ಮೋಸ್ಟು ಡೇಟ್ ಆಫ್ ಬರ್ತ್ ಮೇಲೇ ಅವನು ಇಲ್ಲಿ ಕೂರಿಸೋದಿಲ್ಲ. ಯಾವುದರಲ್ಲಿ ಕ್ಯಾಟಗರಿ ಏನಿದೆಯಲ್ಲ ಇಲ್ಲಿ SC category 303 post. So first ಏನು ಮಾಡ್ತಾನೆ, ಡೇಟ್ ಆಫ್ ಬರ್ತ್ ಮುಖಾಂತರನೇ ಕೂಡ್ಸ್ಕೊಂಬರ್ತಾನೆ. 1998 1980 date of birth ಇರುತ್ತಲ್ಲ, ಸೊ ಫಸ್ಟು ಅವ್ರದ್ದು ಮಾಸು ಮತ್ತು ಅವ್ರದ್ದು ಡೇಟ್ ಆಫ್ ಬರ್ತ್ ಮುಖಾಂತರನೇ ಕೂರ್ಸ್ಕೊಂಬರ್ತಾನೆ ಇಲ್ಲಿ, ಓಕೆನಾ? ಸೊ ಅದಾದಮೇಲೆ ಪರಿಶಿಷ್ಟ ಪಂಗಡದವ್ರಿಗೂ ಅಷ್ಟೇ, ST ಅವ್ರಿಗೂ ಕೂಡ ಅಷ್ಟೇ 62 ಪೋಸ್ಟ್ ಇದೆ. ಸೊ ಅವ್ರಿಗೂ ಕೂಡ ಇದೇ ಥರ ಸೇಮ್ ಕೂಡ್ಸ್ಕೊಂಬರ್ತಾನೆ. ಸೊ ಇಲ್ಲೇನಾಗುತ್ತೆ ನೋಡಿ, category 1, category 2A, category 2B, 3A, 3B. So ಇವ್ರಿಗೆಲ್ಲ ಏಜ್ ಲಿಮಿಟು ಬಂದ್ಬಿಟ್ಟು ಸ್ನೇಹಿತರೆ ಟೋಟಲಾಗಿ ನೋಡಿ 38 ಏಜ್ ಲಿಮಿಟ್ ಇದೆ ಈ 5 ಕ್ಯಾಟಗರಿಗೂ ಕೂಡ. Category 1, 2A, 2B, 3A, 3B ಈ 5 ಕ್ಯಾಟಗರಿಗೆ ಏಜ್ ಲಿಮಿಟು 38 ಇದೆ. ಸೊ ಅಲ್ಲಿಗೆ ಇವ್ರದ್ದು ಡೇಟ್ ಆಫ್ ಬರ್ತ್ ಏನಾಯಿತು, 1982 ಡೇಟ್ ಆಫ್ ಬರ್ತ್ ಆಗುತ್ತೆ. ಸೊ 1982 ಅಂದರೆ ಸೊ 1982 ಇಂದ ಡೇಟ್ ಆಫ್ ಬರ್ತು ಮತ್ತು ಮಾರ್ಕ್ಸು ಒಂದು ಕ್ಯಾಟಗರಿ ಸಪ್ರೇಟ್ ಮಾಡ್ತಾನೆ, ಎಷ್ಟು ಜನ ಹೊಡೆದಿದ್ದಾರೆ. ಇವಾಗ ಕ್ಯಾಟಗರಿ 1 ಅಂತ ತೊಗೊಂಡ್ರೆ ನಾವು 80 ಪೋಸ್ಟ್ ಇದೆ. ಸೊ ಕ್ಯಾಟಗರಿ 1ನಲ್ಲಿ ಎಷ್ಟು ಜನ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿದ್ದಾರೆ, ಟೋಟಲಾಗಿ ಎಲ್ಲ ಪಾಸ್ ಆಗಿರೋರನ್ನ ಸಪ್ರೇಟಾಗಿ ಒಂದು ಇದು ಮಾಡ್ಕೋತಾರೆ, ಲಿಸ್ಟ್ ಮಾಡಿಕೊಂಡು ಅದ್ರ ಮೇಲೆ ಏನು ಮಾಡ್ತಾನೆ, ಈ 80 ಜನನ ಕೂಡಿಸ್ಬೇಕಾದ್ರೆ ಡೇಟ್ ಆಫ್ ಬರ್ತ್ ಮುಖಾಂತರ ಹುಡುಕ್ತಾ ಹೋಗ್ತಾನೆ. ಸೊ ಯಾರು ಹೈಯೆಸ್ಟ್ ಇನ್ನೇನು ಏಜ್ ಬಾರ್ ಆಗೋರಿದ್ದಾರೆ, ಸೊ ಅವ್ರಿಗೊಂದು ಸಪ್ರೇಟಾಗಿ ಮಾಡಿಕೊಂಡು ಅವ್ರ ನಂಬರು ಎಲ್ಲ ಕೂರಿಸ್ಕೊಂಡು ಇಲ್ಲಿ ಕೂರಿಸ್ಕೊಂತ ಬರ್ತಾನೆ, ಓಕೆನಾ? ಸಾಮಾನ್ಯ ಈ ಕ್ಯಾಟಗರಿ ಒನ್ನಲ್ಲೇ ಯಾರಾದರೂ ಸಾಮಾನ್ಯ ಇದ್ದರು, ಕನ್ನಡ ಗ್ರಾಮೀಣ ಮಾಧ್ಯಮ ಇಲ್ಲ, ಅವ್ರಿಗೆ ಇಲ್ಲಿ ತೊಗೋತಾನೆ. ಅದಕ್ಕೊಂದು ಡೇಟ್ ಆಫ್ ಬರ್ತು ಸಪ್ರೇಟಾಗಿರುತ್ತೆ, ಓಕೆನಾ? ಸೊ ಮಹಿಳೆಯರು ಯಾರೂ ಇಲ್ಲ ಅಂತಂದರೆ ಅದನ್ನು ಹುಡುಗರಿಗೆ ಕೊಡ್ತಾನೆ. ಸೊ ಗ್ರಾಮೀಣ ಯಾರ್ದಾದ್ರೂ ಡಾಕ್ಯುಮೆಂಟ್ಸ್ ಇತ್ತಂದರೆ ಗ್ರಾಮೀಣ ಹಾಕ್ತಾನೆ 20 ಪೋಸ್ಟು. ಸೊ ಮಾಜಿ ಸೈನಿಕರು ಅವರು ಕೂಡ ಯಾರೂ ಆಲ್ಮೋಸ್ಟ್ ಇರಲ್ಲ, ಇಲ್ಲ ಅಂದರೆ ಅದನ್ನು ಕೂಡ ನಾರ್ಮಲ್ಗೆ ಹಾಕೋತಾನೆ ಸಾಮಾನ್ಯಗೆ. ಆಮೇಲೆ ಕನ್ನಡ ಮಾಧ್ಯಮ, ಯೋಜನಾ ನಿರಾಶ್ರಿತ ಇವೆಲ್ಲ ಇತ್ತು ಅಂತಂದರೆ ಆಯಾ ಡೇಟ್ ಆಫ್ ಬರ್ತ್ ಮೇಲೆ ಫಸ್ಟಿಗೆ ನಿಲ್ಲಿಸೋದವರು ಡೇಟ್ ಆಫ್ ಬರ್ತು. ಯಾರಾದರೂ ಯೋಜನಾ ನಿರಾಶ್ರಿತರು ಯಾರಾದರೂ ಅಪ್ಲಿಕೇಶನ್ ಹಾಕುವಾಗ ಅವ್ರದ್ದು 1985 ಡೇಟ್ ಆಫ್ ಬರ್ತಿತ್ತು ಅಂದರೆ, ಒಂದು ಎಕ್ಸಾಂಪಲ್ ಹೇಳ್ತಾ ಇರೋದು, ಅದ್ರ ಮೇಲೆ ಯಾರೂ ಹಾಕೇ ಇಲ್ಲ ಆ ಒಂದು ಕ್ಯಾಟಗರಿಗೆ ಅಂದರೆ, ಸೊ ಫಸ್ಟು ಅವ್ರಿಗೆ ಕೂರಿಸ್ತಾನೆ. ಅರ್ಥ ಆಯ್ತಲ್ವಾ? ಸೊ ಇನ್ ಕೇಸ್ ಆಫ್ ಏನಾದರೂ ಯಾರೋ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ರಪ್ಪ ಕ್ಯಾಟಗರಿ ಒನ್ನಲ್ಲಿ, ಒಂದು 48, 49 ತೆಗ್ದಿದ್ರು ಅಂತ ಅಂದ್ಕೊಳ್ಳಿ. ಸೊ ಆವಾಗ ಅವ್ರದ್ದು ಏನಾದರೂ ವಯಸ್ಸು ಚಿಕ್ಕದಿತ್ತು ಅಂದರೆ, ಸೊ ಅವ್ರಿಗೆ ತೊಗೊಂಡೋಗಿ ಜನರಲಲ್ಲಿ ಕೂರ್ಸೋಕ್ಕೆ ಪ್ರಯತ್ನ ಮಾಡ್ತಾನೆ. ಇದು ಐದು ಕ್ಯಾಟಗರಿನೂ ಕೂಡ ಸೇಮು. ಫಸ್ಟ್ ಏನು ಮಾಡ್ತಾನೆ ನೋಡಿ, ಈ ಐದು ಕ್ಯಾಟಗರಿಗೆ 38 ಏಜ್ ಲಿಮಿಟ್ ಇತ್ತಲ್ಲ, ಸೊ ಅಲ್ಲಿಗೆ 1982 ಡೇಟ್ ಆಫ್ ಬರ್ತಿಂದನೇ ಕೂರ್ಸ್ಕೊತ ಬರ್ತಾನೆ. ಬಟ್ ಎಷ್ಟು ನಂಬರ್ಗೆ ನಿಲ್ಲುತ್ತೆ ಅಂತ ಹೇಳಬೇಕು ಅಂತಂದರೆ ಅದು ಯಾರೂ ಕೂಡ ಹೇಳೋಕ್ಕೆ ಸಾಧ್ಯ ಆಗಲ್ಲ. ಯಾಕಂತಂದರೆ ಸೊ ನೋಡಿ, ಇವಾಗ ಇದು ಕ್ಯಾಟಗರಿ ವೈಸು ಯಾರು ಎಷ್ಟು ಮಾರ್ಕ್ಸು ತೆಗ್ದಿದ್ದಾರೆ ಅಂತ ಅದು ಇಲಾಖೆನವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಮಗೂ ನಿಮಗೂ ಏನೂ ಗೊತ್ತಾಗಲ್ಲ. ನಾವು ಆನ್ಲೈನಲ್ಲಿ ರಿಸಲ್ಟ್ಗಳು ನೋಡ್ತಾ ಇದ್ದೀವಿ. ಜಸ್ಟು ನಾವು ಯಾವ ಅಭ್ಯರ್ಥಿ ಅಂದರೆ ಎಷ್ಟು ನಂಬರ್ ಹೊಡೆದಿದ್ದಾನೆ ಅಂತ ಅಷ್ಟೇ ನೋಡ್ತೀವಿ ಹೊರತಾಗಿ, ಸೊ ಯಾವ ಕ್ಯಾಟಗರಿ ಅಭ್ಯರ್ಥಿ ಎಷ್ಟು ಮಾರ್ಕ್ಸ್ ಹೊಡೆದಿದ್ದಾನೆ ಅನ್ನೋದು ನಮಗೆ ಗೊತ್ತಾಗಲ್ಲ, ಓಕೆನಾ? ಸೊ ಹಾಗಾಗಿ ಹೇಳ್ತಾ ಇರೋದು, ಎಷ್ಟು ಮಾರ್ಕ್ಸಿಗೆ ನಿಲ್ಬೋದು ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಒಟ್ನಾರು ಅವರು ಕ್ಯಾಟಗರಿನ ಚಾಯ್ಸ್ ಮಾಡೋದು ಇದೇ ಥರನೇ. ಅದನ್ನು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಈಗ ನಮಗೂ ಕೂಡ ಬ್ಲೈಂಡಾಗಿ ಯೋಚನೆ ಮಾಡ್ತಾಯಿದ್ದೀವಿ, ಎಷ್ಟು ಎಷ್ಟು ಹೊಡಿಬೋದು, ಎಷ್ಟಕ್ಕೆ ನಿಲ್ಬೋದು ಅಂತ. ಬಟ್ ಅದು ಎಕ್ಸಾಕ್ಟಾಗಿ ನಾವು ಇಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನಾವು ತೊಗೊಂಡ್ರೆ, ಈಗ ಸಾಮಾನ್ಯ, ಈಗ ನಾವು ಹಿಂದಿಂದೆಲ್ಲ ಕಟ್ ಆಫ್ ಲಿಸ್ಟ್ಗಳನ್ನ ನೋಡೋಕೆ ಹೋದರೆ, ಸೊ ಸಾಮಾನ್ಯ ಆಲ್ಮೋಸ್ಟು 48ಕ್ಕೆಲ್ಲ ನಿಂತ್ಕೊಂಡಿತ್ತು KKRTCನಲ್ಲಿ. ಬಟ್ ಯಾಕಂತಂದರೆ KKRTCಯಲ್ಲಿ ಇದ್ದಿದ್ದು 371 ಅವರಿಗೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದವರು. ಸೊ 371 ಅವರಿಗೆ ಅಲ್ಲಿ ಆಲ್ಮೋಸ್ಟು ಜಾಬ್ಗಳಾಗಿದ್ದು. ಸೊ ಬಟ್ ಇಲ್ಲಿ ನಮ್ಮ KSRTCನಲ್ಲಿ ಆ ಥರ ಇಲ್ಲ. ಸೊ ಇಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಇದೆ. ಒಳ್ಳೆ ಮಾರ್ಕ್ಸ್ ತೆಗೆದಿರುವಂಥವ್ರು ಎಲ್ಲರಿಗೂ ಕೂಡ ಇದರಲ್ಲಿ ಅವಕಾಶ ಸಿಗುತ್ತೆ, ಓಕೆನಾ? ಸೊ ಅದರಲ್ಲಿ ಇನ್ನೊಂದು ಸುಮಾರು ಜನಕ್ಕೆ ಕ್ವಶನ್ ಇರುವಂಥದ್ದು, ಈ ಮಹಿಳೆಯರ ಪೋಸ್ಟು ಏನು ಮಾಡ್ತಾರೆ ಸರ್? ಸೊ ಇಲ್ಲಿ ಏನು ನೋಡಿ, ಇಲ್ಲಿ SC ಕ್ಯಾಟಗರಿಯಲ್ಲಿ 100 ಪೋಸ್ಟ್ ಇದೆ, STಯಲ್ಲಿ 19 ಇದೆ, ಕ್ಯಾಟಗರಿ ಒನ್ನಲ್ಲಿ 29, ಕ್ಯಾಟಗರಿ 2Aನಲ್ಲಿ 98 ಪೋಸ್ಟ್ ಇದೆ ಮಹಿಳೆಯರದು, 2Bನಲ್ಲಿ 26 ಇದೆ, ಈ 3Aನಲ್ಲಿ 27 ಇದೆ, 3Bನಲ್ಲಿ 33 ಇದೆ, ಸಾಮಾನ್ಯದಲ್ಲಿ 329 ಇದೆ. ಸೊ ಟೋಟಲ್ 661 ಪೋಸ್ಟು. ಈ 661 ಪೋಸ್ಟ್ ಏನಿದೆಯಲ್ಲ ಸ್ನೇಹಿತರೆ ಮಹಿಳೆಯರದು, ಇನ್ ಕೇಸ್ ಆಫ್ ಅವ್ರು ಯಾರೂ ಬರಲಿಲ್ಲ ಅಥವಾ ಯಾರೂ ಕೂಡ ಆ ಟ್ರ್ಯಾಕಲ್ಲಿ ಪಾಸ್ ಆಗಲಿಲ್ಲ ಅಂದರೆ ಈ 661 ಪೋಸ್ಟು ಹುಡುಗರಿಗೆ ಕೊಡ್ತಾರೆ. ಎಕ್ಸಾಂಪಲ್ ನೋಡಿ, ಇಲ್ಲಿ ಪರಿಶಿಷ್ಟ ಜಾತಿನಲ್ಲಿ 100 ಜನ ಇದ್ದಾರೆ ಅಂದ್ಕೊಳ್ಳಿ. ಸೊ 100 ಜನರಲ್ಲಿ ಒಬ್ಬರು ಕೂಡ ಬರಲಿಲ್ಲ ಅಂದರೆ ಈ ಸಾಮಾನ್ಯ ಏನು ಅಭ್ಯರ್ಥಿ ಇದ್ದಾರಲ್ಲ, ಸೊ ಇವ್ರನ್ನ ಅಲ್ಲಿಗೆ ಹಾಕ್ಕೊತಾರೆ. ಸೊ ಅಲ್ಲಿಗೆ ಎಷ್ಟಾಯಿತು? 172 ಟೋಟಲ್ ಪೋಸ್ಟ್ ಆಯಿತು. ಸೊ ಇಲ್ಲಿಗೆ ಕಾಂಪಿಟೇಷನ್ ಬೀಳುತ್ತೆ. ಸೊ ಇದಾದಮೇಲೆ ನೋಡಿ, ಗ್ರಾಮೀಣ, ಇದು ಗ್ರಾಮೀಣ ಅಂತೂ ಇದ್ದೇ ಇರ್ತಾರೆ. ಮಾಜಿ ಸೈನಿಕರು ಕೂಡ ಯಾರೂ ಬರಲ್ಲ ಆಲ್ಮೋಸ್ಟು. ಸೊ ಮಾಜಿ ಸೈನಿಕರು ಯಾರೂ ಬಂದಿಲ್ಲ ಅಂದರೆ, ಸೊ ಇದನ್ನು ಎತ್ತಿ ಇಲ್ಲಿಗೆ ಹಾಕ್ತಾನೆ. ಸೊ ಅಲ್ಲಿಗೆ ಎಷ್ಟಾಯಿತು? ಸೊ 202 ಪೋಸ್ಟ್ ಆಗೋಯ್ತು. ಸೊ ಇದು ಆಲ್ಮೋಸ್ಟು ನಿಮಗೆ ಸಿಗುತ್ತೆ ಅಂದ್ಕೊಳ್ಳಿ ಹುಡುಗರಿಗೆ. ಇದು ಏನಿದೆಯಲ್ಲ, ಸೊ ಇಲ್ಲಿ ನೋಡಿ, ಇಲ್ಲಿ ಇದು ಒಂದು ಕ್ಯಾಟಗರಿನ ಅರ್ಥ ಮಾಡಿಸಿದೆ ನಿಮಗೆ, ಮಾಜಿ ಸೈನಿಕರು ಮತ್ತು ಮಹಿಳೆಯರ ಪೋಸ್ಟು. ಸೊ 100 ಪ್ಲಸ್ 72 ಪ್ಲಸ್ 30, 202 ಪೋಸ್ಟು ಅಡಿಷ್ನಲ್ ಆಗಿ ಆ್ಯಡ್ ಆಗುತ್ತೆ ನಿಮಗೆ. ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಸೊ ನೋಡಿ, ಅದೇ ಥರ ನಾವು ಇಲ್ಲಿ ಸಾಮಾನ್ಯವಾಗಿ ಬರಬೇಕು ಅಂತಂದರೆ, ಸೊ ಸಾಮಾನ್ಯದಲ್ಲೂ ಅಷ್ಟೇ 98 ಪೋಸ್ಟು ಮಾಜಿ ಸೈನಿಕರಿದೆ, ಓಕೆನಾ? ಸೊ ಅದಾದಮೇಲೆ ಮಹಿಳೆಯರದು 329 ಇದೆ. ಸೊ ಅಲ್ಲಿಗೆ ಎಷ್ಟಾಯಿತು? 98 ಅಂದರೆ 300, 400, 428ಏನು 27 ಪೋಸ್ಟ್ ಆಗುತ್ತೆ. ಸೊ ಓಕೆನಾ? ಇದನ್ನು ಕೂಡ ಸಾಮಾನ್ಯ ಅಭ್ಯರ್ಥಿಗಳು ಯಾವ ಕ್ಯಾಟಗರಿಯಲ್ಲಿ ಇದೆಯಲ್ಲ, ಸೊ ಅದನ್ನು ಅಲ್ಲಿಗೆ ಕೊಡ್ತಾರೆ. ಅರ್ಥ ಆಯ್ತಲ್ವಾ? ಸೊ ಬಟ್ ಎಷ್ಟು ನಂಬರ್ಗೆ ನಿಲ್ಲಿಸ್ತಾರೆ ಅಂತ ಯಾರೂ ಕೂಡ ಸಾಧ್ಯನೇ ಇಲ್ಲ ಹೇಳೋಕ್ಕೆ. ಸೊ ಒಂದು ಅಂದಾಜಲ್ಲಿ ಹೇಳ್ಬೋದು ನಾವು, ಈ ರಿಸಲ್ಟ್ಗಳನ್ನ ನೋಡಿಕೊಂಡು ಒಂದು ಅಂದಾಜಲ್ಲಿ ಹೇಳಿರ್ಬೋದು ನಾವು. KKRTC 48ಕ್ಕೆ ನಿಲ್ಲಿಸಿರೋದ್ರಿಂದ, ಸೊ ಅಲ್ಲಿ 371ಗೆ ಫಸ್ಟು ಪ್ರಿಫರೆನ್ಸ್ ಕೊಟ್ಟಿರೋದ್ರಿಂದ, ಸೊ ಇಲ್ಲಿ KSRTC ಏನಾದರೂ ಜನರಲ್ಗೆ ನಿಂತರೆ 45ರ ಮೇಲೆ ಏನಾದರೂ ಜನರಲ್ ನಿಲ್ಲಬಹುದು ಅಂತ ಒಂದು ಅಂದಾಜು, ಓಕೆನಾ? ಸೊ ಏನಾದರೂ ಈಗ 3B ಕ್ಯಾಟಗರಿಲಿ, ಈಗ ಎಕ್ಸಾಂಪಲ್, ಈಗ 3B ಕ್ಯಾಟಗರಿಯಲ್ಲಿ ಅಭ್ಯರ್ಥಿಗಳು ಬರಲೇ ಇಲ್ಲಪ್ಪ, ತುಂಬ ಕಮ್ಮಿ ಜನ ಅಪ್ಲಿಕೇಶನ್ ಹಾಕಿದ್ರು, ತುಂಬ ಕಮ್ಮಿ ಜನ ಟ್ರ್ಯಾಕನ್ನು ಹೊಡೆದಿದ್ದರು ಅಂತಂದರೆ, ಸೊ ಇಲ್ಲಿ ಈ ನಂಬರ್ನ ಫಿಲ್ ಮಾಡಲೇಬೇಕಲ್ಲ ಅವನು, 98 ನಂಬರ್ನ ಫಿಲ್ ಮಾಡಲೇಬೇಕು ಅವನು 3B category. So ಅವಾಗ ಏನು ಮಾಡ್ತಾನೆ, ಈ ಕ್ಯಾಟಗರಿಗೆ ಜಾಸ್ತಿ ಜನ ಅಪ್ಲಿಕೇಶನೇ ಹಾಕಿಲ್ಲ, ಜಾಸ್ತಿ ಜನ ನಂಬರ್ಸು ಅಂದರೆ ಆ ಟ್ರ್ಯಾಕಲ್ಲಿ ಜಾಸ್ತಿ ಜನ ಒಳ್ಳೆ ಮಾರ್ಕ್ಸೇ ತೆಗ್ದಿಲ್ಲ ಅಂದರೆ ಈ ಕ್ಯಾಟಗರಿ 25ಕ್ಕೆ ಬೇಕಾದ್ರೆ ನಿಂತ್ಕೋಬೋದು, 3A category 35ಕ್ಕೆ ಬೇಕಾದ್ರೆ ಬರ್ಬೋದು, 2B category 40ರವರೆಗೂ ಬರ್ಬೋದು. ಈ ಥರ ಅದನ್ನು ಒಂದು ಅಂದಾಜಲ್ಲಿ ಹೇಳ್ಬೋದು ಅಷ್ಟೇ. ಯಾಕಂದರೆ ಈಗ KKRTCನಲ್ಲಿ ಒಬ್ಬ ಅಭ್ಯರ್ಥಿಗೆ 25ವರೆಗೆ ಜಾಬ್ ಆಯಿತು. ಯಾಕಂತಂದರೆ ಅವನಿಗೆ 2B ಕ್ಯಾಟಗರಿಯಲ್ಲಿ ಯಾರೂ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕೇ ಇರಲಿಲ್ಲ. ಸೊ ಅವಾಗ ಏನಾಯಿತು, ಯಾರೂ ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಅವ್ರು ಇದ್ದವ್ರನ್ನೇ ಸೆಲೆಕ್ಟ್ ಮಾಡಬೇಕು ಆ ಕ್ಯಾಟಗರಿಗೆ. ಸೊ ಈ ಕ್ಯಾಟಗರಿಲಿ ಯಾರೂ ಹಾಕಿಲ್ಲ ಅಂದ್ಬಿಟ್ಟು ಬೇರೆ ಕ್ಯಾಟಗರಿಯಿಂದ ತಂದು ಇದನ್ನು ಒಯ್ದು ಬೇರೆ ಕ್ಯಾಟಗರಿಗೆ ಅವ್ರು ಕೊಡೋಕ್ಕಾಗಲ್ಲ. ಈ ಕ್ಯಾಟಗರಿಯಲ್ಲಿ ಯಾರು ಇರ್ತಾರೆ ಅವ್ರು 25 ಮಾರ್ಕ್ಸ್ ತೆಗೆದು ಟ್ರ್ಯಾಕಲ್ಲಿ ಪಾಸ್ ಆಗಿದ್ದರೂ ಕೂಡ ಅವರು ಈ ಒಂದು ಕ್ಯಾಟಗರಿ ಅಭ್ಯರ್ಥಿಗೆ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಯಾವ ಕ್ಯಾಟಗರಿಯವರು ಎಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ ಅನ್ನೋದನ್ನು ಫುಲ್ ಕಂಪ್ಲೀಟ್ ಎಂಟೈರ್ ಡೇಟಾ ಅದು ಹೆಡ್ ಆಫೀಸಲ್ಲೇ ಇರುತ್ತೆ, ಅದು ಅಧಿಕಾರಿಗಳ ಹತ್ರನೇ ಇರುತ್ತೆ. ಸೊ ಅವರು ಯಾವುದೇ ಕಾರಣಕ್ಕೂ ಅದನ್ನು ಪಬ್ಲಿಕ್ ಮಾಡೋಕ್ಕೆ ಹೋಗಲ್ಲ. ಸೊ ನಾವೊಂದು ಅಂದಾಜಲ್ಲಿ ಹೇಳಬೇಕು ಅಂತಂದರೆ ನೋಡಿ, ಈ ಸತಿ ಏನಾದರೂ ನಿಂತ್ಕೊಂಡ್ರೆ ಒಂದು 46, 47ಕ್ಕೆ ಜನರಲ್ ಕ್ಯಾಟಗರಿ ನಿಂತ್ಕೋಬೋದು. ಬಟ್ ಈ ಕ್ಯಾಟಗರಿ ವೈಸ್ಗಳು ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಯಾರೂ ಕೂಡ ಇವಾಗಲೇ ಹೇಳೋಕ್ಕೆ ಸಾಧ್ಯ ಆಗಲ್ಲ. ಪರಿಶಿಷ್ಟ ಜಾತಿಯವ್ರದ್ದು 40ಕ್ಕಾದರೂ ನಿಂತ್ಕೋಬೋದು. ಅಭ್ಯರ್ಥಿಗಳು ಎಷ್ಟು ಜನ ಹೊಡೆದಿದ್ದಾರೆ, ಟ್ರ್ಯಾಕಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ, ಅವ್ರನ್ನೆಲ್ಲ ಒಂದು ಸೈಡಿಗೆ ಮಾಡ್ಕೋತಾರೆ. ಸೊ ಸೈಡಿಗೆ ಮಾಡ್ಕೊಂಡಾಗ ಹೈಯೆಸ್ಟ್ ಮಾರ್ಕ್ಸ್ ಯಾವುದಕ್ಕೆ ಬರುತ್ತೆ ಅಷ್ಟಕ್ಕೆ ನಿಲ್ಲಿಸ್ತಾರೆ. ಸೊ ಇನ್ನೇನಾದರೂ 40ಕ್ಕೂ ಹೈಯೆಸ್ಟ್ ಮಾರ್ಕ್ಸ್ ಏನಾದರೂ ಬರಲಿಲ್ಲ SC ST ಅವ್ರದ್ದು ಅಂತಂದರೆ, ಸೊ 38ಕ್ಕೂ ನಿಲ್ಬೋದು.
ಕ್ಯಾಟಗರಿ 1 ಅವ್ರದ್ದು ಕೂಡ ಅಷ್ಟೇ, ಜಾಸ್ತಿ ಜನ ಯಾರಾದರೂ ಅಪ್ಲಿಕೇಶನ್ ಹಾಕಿಲ್ಲ, ಕಮ್ಮಿ ಜನ ಟ್ರ್ಯಾಕಲ್ಲಿ ಪಾಸ್ ಆಗಿದ್ದರು ಅಂತಂದರೆ ಸೊ ಹೇಳೋಕ್ಕಾಗಲ್ಲ, ಇದು ಕೂಡ 38ಕ್ಕಾದರೂ ನಿಲ್ಬೋದು, 35ಕ್ಕಾದರೂ ನಿಲ್ಬೋದು. ಹಾಂ, ಸೊ ಯಾರೋ ನೀವು ಕಮ್ಮಿ ಮಾರ್ಕ್ಸ್ ತೆಗ್ದಿದ್ರಲ್ಲ, ಯಾರೂ ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ ನನಗೆ ಗೊತ್ತಿರೋಂಗೆ. ಯಾಕಂತಂದರೆ ಫಸ್ಟು ಅವರು ಸೊ ನೋಡಿ, SC ST category ಆದರೆ 1980ಯಿಂದ ಡೇಟಾ ಬರ್ತು ನೋಡ್ಕೊತಾ ಬರ್ತಾರೆ. ಸೊ 1980 ಡೇಟಾ ಬರ್ತಿರೋರು, ಸೊ ನನಗನ್ಸ್ಮಟ್ಟಿಗೆ ನೀವು 40 ಮಾರ್ಕ್ಸ್ ತೆಗೆದ್ರೂ ಕೂಡ ನೀವು ಆರಾಮಾಗಿ ಇರ್ಬೋದು ಅಂತ ನಾನು ಅನ್ಕೋತೀನಿ. ಸೊ ಅದೇ ಥರ ಮಿಕ್ಕಿದ್ದು ಅಷ್ಟೇ. ಸೊ ಕ್ಯಾಟಗರಿ 1 ಅವರು 80 ಪೋಸ್ಟ್ ಇದೆ. ಸೊ ನಿಮಗೂ 35 ಏಜ್ ಲಿಮಿಟ್ ಇರುತ್ತೆ. ಸೊ 30 ಇಲ್ಲ 38 ಇರುತ್ತೆ ನಾರ್ಮಲಾಗಿ ನಮ್ಮದ್ರಲ್ಲೇ ಬರ್ತೀರ, ಸಾಮಾನ್ಯ ಅಂದರೆ 35 ಬರುತ್ತೆ. ಸೊ ನೀವು ಕೂಡ ಅಷ್ಟೇ, ನೀವು ಏನಾದರೂ ಕ್ಯಾಟಗರಿ 1ನಲ್ಲಿ ಎಷ್ಟು ಜನ ಟ್ರ್ಯಾಕ್ ಹೊಡೆದು ಪಾಸ್ ಆಗಿದ್ದಾರೆ ಅವ್ರಿಗೆಲ್ಲ ಸಪ್ರೇಟ್ ಮಾಡ್ಕೋತಾರೆ. ಇನ್ ಕೇಸ್ ಆಫ್ ಜಾಸ್ತಿ ಜನ ಪಾಸ್ ಆಗಿಲ್ಲ ಅಂತಂದರೆ ಸೊ ಎಷ್ಟು ಜನ ಹೊಡೆದಿರ್ತೀರ, ಹೊಡೆದವ್ರು ಯಾರೋ ಒಬ್ಬರು ಹೈಯೆಸ್ಟು ಒಂದು 38 39 ಮಾರ್ಕ್ಸ್ ಹೊಡೆದಿದ್ರೆ ಸೊ ಅಲ್ಲಿಂದನೇ ಡೌನ್ ಮಾಡ್ಕೊತ ಬರ್ತಾನೆ ಮಾರ್ಕ್ಸು. ಸೊ ಮಾರ್ಕ್ಸು ಡೌನ್ ಮಾಡ್ಕೊತ ಬಂದ ಅಂದರೆ ಸೊ ನಿಮ್ಗೆ ಏನಿಲ್ಲ ಅಂತಂದರೂ ಅಲ್ಲಿಗೆ ನಿಮಗೆ 35ಕ್ಕೂ ಬೇಕಾದ್ರೆ ನಿಲ್ಬೋದು ಕ್ಯಾಟಗರಿ 1 ಅಂತ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ, ಹಿಂಗೆ ಅಂತಲ್ಲ, ಒಂದು ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಇಷ್ಟಿರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿಯಾಗಲಿ ಡೌಟ್ ಇಟ್ಕೊಳ್ಳೋಕೆ ಹೋಗಬೇಡಿ. ಸೊ ಬಟ್ ಈ ನಂಬರು ಯಾರೂ ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಇಷ್ಟಕ್ಕೆ ನಿಲ್ಬೋದು, ಈ ಕ್ಯಾಟಗರಿ ಇಷ್ಟಕ್ಕೆ ನಿಲ್ಬೋದು, ಈ ಕ್ಯಾಟಗರಿ ಇಷ್ಟಕ್ಕೆ ನಿಲ್ಬೋದು ಅಂತ ಯಾರೂ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಡೇಟಾನೇ ಬಂದಿಲ್ಲ. ಆ ಡೇಟಾ ಇರೋದು ಅಧಿಕಾರಿಗಳ ಹತ್ರ ಇರುತ್ತೆ, KSRTC head office ಅಧಿಕಾರಿಗಳ ಹತ್ರ ಇರುತ್ತೆ. ಸೊ ಅವರು ಮಾತ್ರ ಚೆಕ್ ಮಾಡೋಕ್ಕಾಗೋದು ಯಾವ ಕ್ಯಾಟಗರಿಯವರು ಎಷ್ಟು ಹೊಡೆದಿದ್ದಾರೆ ಅಂತ. ಸೊ ನಾವು ಹೆಂಗೆ ಅದನ್ನು ಪ್ರೆಡಿಕ್ಟ್ ಮಾಡೋಕ್ಕಾಗುತ್ತೆ, ಇಷ್ಟಕ್ಕೆ ನಿಲ್ಲುತ್ತೆ, ಎಷ್ಟಿಗೆ SCಗೆ 30ಕ್ಕೆ ನಿಲ್ಲುತ್ತೆ ಅಥವಾ 40ಕ್ಕೆ ನಿಲ್ಲುತ್ತೆ, ಎಷ್ಟಿಗೆ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ ನಾವು. ಇದು ಅಧಿಕಾರಿಗಳೇ ಹೇಳಬೇಕು. ಇನ್ ಕೇಸ್ 45 ಆದರೂ ನನ್ನ ಜಾಬ್ ಆಗಲಿಲ್ಲ ಸರ್, ಜನರಲಲ್ಲೂ ಕೂತ್ಕೊಳ್ಳಿಲ್ಲ, ಕ್ಯಾಟಗರಿಯಲ್ಲೂ ಕೂತ್ಕೊಳ್ಳಿಲ್ಲ ಅಂದರೆ because of ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ಈಗ ಏನಾದರೂ SC ST ಅವರಿಗೆ ಒಂದು 45 ಕ್ಯಾಟಗರಿ ಮಾಡ್ದ ಅಂದ್ಕೊಳ್ಳಿ, 45 ಮಾರ್ಕ್ಸಿನ ಕ್ಯಾಟಗರಿ ಮಾಡ್ದ, ನೀವು ಕೂಡ 45 ಹೊಡೆದಿದ್ರಿ, ಬಟ್ ನಿಮ್ಮದು ಏಜು ಕಮ್ಮಿ ಇತ್ತು. ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮದು ಏಜು 24 25ನೇ ವಯಸ್ಸಿಗೆ ಅಪ್ಲಿಕೇಶನ್ ಹಾಕಿರ್ತಾರೆ ಅಂದ್ಕೊಳ್ಳಿ. ಸೊ ಆಗೇನು ಮಾಡ್ತಾನೆ, ಏಜ್ ಆಗಿರೋರಿಗೆ ಫಸ್ಟು ಕೂರಿಸೋದು. ಆ ನಂಬರು ಇಲ್ಲಿ ಜನರಲ್ 46ಕ್ಕೆ ನಿಂತಿತ್ತು ಅಂದರೆ ನಿಮ್ಗೆ ಜನರಲಲ್ಲೂ ಕೂರಲ್ಲ ಮತ್ತು ಕ್ಯಾಟಗರಿಯಲ್ಲೂ ಕೂರಲ್ಲ. ನೀವು ಕೇಳ್ಬೋದು, ಏನು ಸರ್ ನಾನು ಕೂಡ 45 ಹೊಡೆದಿದ್ದೀನಿ, ನನ್ನ ಹತ್ರ ಕನ್ನಡ ಗ್ರಾಮೀಣ ಮಾಧ್ಯಮನೂ ಇತ್ತು, ಆದರೂ ಕೂಡ ನಂದು ಯಾಕೆ ಕ್ಯಾಟಗರಿಯಲ್ಲಿ ಕೂತ್ಕೊಂಡಿಲ್ಲ ಅಂದರೆ because of age ಕಮ್ಮಿ ಇರೋದ್ರಿಂದ ಸೊ ಅವ್ರು ಕ್ಯಾಟಗರಿಯಲ್ಲೂ ಕೂರ್ಸೋಕ್ಕಾಗಲಿಲ್ಲ, ಜನರಲಲ್ಲೂ ಕೂರ್ಸೋಕ್ಕಾಗಿಲ್ಲ. ಜನರಲ್ ಯಾಕಂದ್ರೆ 46ಕ್ಕೆ ನಿಂತಿತ್ತು, ಒಂದು ಅಂದಾಜು ಹೇಳ್ತೇವೆ, 46ಕ್ಕೆ ನಿಂತಿತ್ತು ಅಂದರೆ ನೀವು 45 ಹೊಡೆದಿದ್ರೆ ಸೊ SC category 45ಕ್ಕೆ ನಿಲ್ಲಿಸಿದ್ದ ಅಂದರೆ ಅವನು ಸೊ ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಮುಖಾಂತರ ತೆಗ್ದಿರ್ತಾನೆ. ಅವ್ನು ನಿಮ್ಮನ್ನು ತೆಗೆದು ಇಲ್ಲಿ ಜನರಲಲ್ಲಿ ಹಾಕಬೇಕಾದ್ರೆ ಜನರಲ್ 46 ಕುಂತಿರುತ್ತೆ. ಸೊ ಹಾಗಾಗಿ ನೀವು ಜನರಲ್ಲೂ ಕೂರೋಕ್ಕಾಗಲ್ಲ, SC STನಲ್ಲೂ ಇದು SCನಲ್ಲೂ ಕೂರೋಕ್ಕಾಗಲ್ಲ, ನಿಮ್ಮ ಕ್ಯಾಟಗರಿಯಲ್ಲೂ ನೀವು ಕೂರೋಕ್ಕಾಗಲ್ಲ. ಸೊ ಇದೇ ಥರ ಎಲ್ಲ ಕ್ಯಾಟಗರಿಗೂ ಅನ್ವಯ ಆಗುತ್ತೆ. ಸೊ ಅರ್ಥ ಆಗಿದೆ ಅಂತ ಅನ್ಕೋತೀನಿ ನಾನು ನಿಮಗಿದೆ.
ಸೊ ಸ್ನೇಹಿತರೆ, ಕಟ್ ಆಫ್ ವಿಡಿಯೋ ಬಗ್ಗೆ ಹೇಗೆ ಅನಿಸ್ತು? ಅರ್ಥ ಆಗಿದೆಯಾ ನಿಮಗೆ? ಸೊ ನನಗನ್ಸುತ್ತೆ ಅರ್ಥ ಆಗಿರ್ಬೋದು ಅನ್ಕೋತೀನಿ. ಯಾಕಂದರೆ ಸುಮಾರು ಜನಕ್ಕೆ ಸ್ವಲ್ಪ ಇದು ಕಟ್ ಆಫ್ ವಿಡಿಯೋ ಕಾಂಪ್ಲಿಕೇಟೆಡ್ ಅನ್ನಿಸ್ಬೋದು. ಏನು ಸರ್, ಕೆಲವೊಬ್ಬರಿಗೆ ಅರ್ಥ ಆಗದೇ ಇರ್ಬೋದು. ಬಟ್ ನೀವು ಗಮನವಿಟ್ಟು ಇನ್ನೊಂದ್ಸತಿ ಬೇಕಾದ್ರೆ ರೀಪ್ಲೇ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸಿಂಪಲ್ ಇಷ್ಟೇ ಸ್ನೇಹಿತರೆ ನಾನು ಹೇಳೋದು. ಯಾವ ಕೆಟಗರಿನಲ್ಲಿ ಯಾರು ಎಷ್ಟು ಜನ ಪಾಸ್ ಆಗಿದ್ದಾರೆ ಅವ್ರಿಗೆ ಒಂದು ಸಪ್ರೇಟಾಗಿ ಲಿಸ್ಟ್ ಮಾಡ್ಕೋತಾರೆ. ಫೈನಲ್ ಆಗಿ ಹಾಸನ ಟ್ರ್ಯಾಕ್ ಮುಗಿದಾದ್ಮೇಲೆ ನಾನು ಹೇಳ್ತಿರೋದು, ಹಾಸನ ಟ್ರ್ಯಾಕ್ ಮುಗಿದಾದ್ಮೇಲೆ ಯಾವ್ಯಾವ ಕೆಟಗರಿನವರು ಟೋಟಲ್ ಆಗಿ ಚಾಲನಾ ವೃತ್ತಿ ಪರೀಕ್ಷೆನಲ್ಲಿ ಪಾಸ್ ಆಗಿದಾರಲ್ವಾ, ಸೊ ಅವ್ರದ್ದೆಲ್ಲ ಸಪ್ರೇಟ್ ಮಾಡ್ಕೋತಾರೆ. ಸಪ್ರೇಟ್ ಮಾಡಿಕೊಂಡು ಅವನು ಕ್ಯಾಟಗರಿ ಕೂರಿಸ್ಬೇಕು ಅಂತಂದ್ರೆ, ಸೊ ಫಸ್ಟ್ಗೆ ಹೈಯೆಸ್ಟ್ ನಂಬರು ಯಾರ್ಯಾರು ತೆಗ್ದಿದ್ದಾರೆ ನೋಡ್ತಾನೆ. ಸೊ ಜನರಲ್ಗೆ ಫಸ್ಟ್ ಜನರಲ್ಗೆ ಯಾವುದು ಕೂರುತ್ತೆ ಅದನ್ನ ಕೂರಿಸ್ತಾನೆ. ಸೊ ಜನರಲ್ ಅಲ್ಲಿ ಹಾಕೋದನ್ನೆಲ್ಲ ಜನರಲ್ ಹಾಕ್ತಾನೆ. ಜನರಲ್ ಬಿಟ್ಟು ಕ್ಯಾಟಗರಿ ಕೂರಿಸ್ಬೇಕಂದ್ರೆ ಯಾರು ಹೈಯೆಸ್ಟ್ ಮಾರ್ಕ್ಸ್ ಇದೆ, ಒಂದು ಎಕ್ಸಾಂಪಲ್ ಒಂದು 45 ತೆಗ್ದಿದ್ದಾರೆ ಅನ್ಕೊಳ್ಳಿ, ಓಕೆನಾ? SC ಅವರು 45 ತೆಗ್ದಿದ್ದಾರೆ. ಸೊ 45ಕ್ಕೆ ಕ್ಯಾಟಗರಿ ಜಾಸ್ತಿ ಜನ ತೆಗ್ದಿದ್ದಾರೆ ಅಂದ್ರೆ, ಸೊ 45ಕ್ಕೆ ನಿಲ್ಲಿಸ್ತಾನೆ. ಸೊ ಅಲ್ಲಿಂದ ಏನ್ ಮಾಡ್ತಾನೆ, ಡೇಟ್ ಆಫ್ ಬರ್ತ್ನ ಮ್ಯಾಚ್ ಮಾಡ್ಕೊಂತ ಬರ್ತಾನೆ. ಈಗ ಯಾರೋ ಒಬ್ರು 1980 ಡೇಟ್ ಆಫ್ ಬರ್ತ್ ಇರೋರು 45 ತಗೊಂಡಿದ್ರು ಅಂದ್ರೆ ಅವ್ರ ಮಾರ್ಕ್ಸು ಅವ್ರಿಗೆ ಫಸ್ಟ್ಗೆ ಅವರಿಗೆ ಕೂರಿಸ್ತಾನೆ. ಸೊ 45 ಹೈಯೆಸ್ಟ್ ಏಜು ಕೂಡ ಕುಂತ್ಕೋತಲ್ಲ, ಹೈಯೆಸ್ಟ್ ಏಜು ಹೈಯೆಸ್ಟ್ ಮಾರ್ಕ್ಸು ಕೂಡ ಕುಂತ್ಕೊಂತು. ಅದ್ರ ನಂತರ ಏನ್ ಮಾಡ್ತಾನೆ, ಅದೇ ಏಜ್ ಅಲ್ಲಿ ಇರೋರ್ನೇ ಡೌನ್ ಮಾಡ್ಕೊಂತ ಬರ್ತಾನೆ. ಸೊ 1980 ಆದ್ಮೇಲೆ 1981, ಓಕೆನಾ, ಅವ್ರದ್ದು ಮಾರ್ಕ್ಸು 45ೇ ಇರಬೇಕು. ಅದರ ನಂತರ 82, ಅವ್ರದ್ದು ಮಾರ್ಕ್ಸು 45ೇ ಇರಬೇಕು, ಆಯ್ತಾ? 83 ಹಿಂಗೆ ಡೌನ್ ಮಾಡ್ಕೊಂತ ಬರ್ತಾನೆ. ಇನ್ ಕೇಸ್ ಆಫ್ ಆ ಕ್ಯಾಟಗರಿನಲ್ಲಿ ಏಜ್ ಜಾಸ್ತಿ ಇರೋರು ಏನಾದರೂ ಮುಗಿದೋದ್ರು ಅಂದ್ರೆ ಅದ್ರ ನೆಕ್ಸ್ಟ್ಗೆ ಮಾರ್ಕ್ಸು ಕೂಡ ಡೌನ್ ಮಾಡ್ತಾನೆ. ಅರ್ಥ ಆಯ್ತಲ್ವಾ? ಸೊ ಈ ಥರ ಡೌನ್ ಮಾಡ್ಕೊಂತ ಡೌನ್ ಮಾಡ್ಕೊಂತ age date of birth, so almost date of birth end ಆಗುತ್ತೆ. In case of date of ಬರ್ತ್ನವರು end ಆದ್ರು ಅಂದ್ರೆ ಅಲ್ಲಿಗೆ ಮಾರ್ಕ್ಸು ಕೂಡ ಒಂದು ಮಾರ್ಕ್ಸು ಕಮ್ಮಿ ಮಾಡ್ಕೊಂತ ಬರ್ತಾನೆ, ಓಕೆನಾ? ಸೊ 45 ಇದ್ದಿರೋದು 44, 43 ಈ ತರ ಡೌನ್ ಆಗ್ತಾನೂ ಕೂಡ ಬರುತ್ತೆ ಕಟ್ ಆಫ್ ಲಿಸ್ಟು ಕ್ಯಾಟಗರಿನಲ್ಲಿ ಹೇಳ್ತಾ ಇರೋದು ನೋಡ, ಅರ್ಥ ಆಯ್ತಾ? ಈ ತರ ಆಗುತ್ತೆ. ನೀವೇನೇ ಏನಾದ್ರೂ ನಿಮ್ದು ಏಜ್ ಕಮ್ಮಿ ಇದ್ದಿದ್ರೆ, ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ದು ಏನಾದ್ರೂ ಏಜು 25 ಇದ್ದಿದ್ರೆ ನೀವು ಸ್ವಲ್ಪ ಜಾಸ್ತಿ ನಂಬರ್ನ ತೆಗಿಯೋಕ್ಕೆ ಪ್ರಯತ್ನ ಮಾಡಿ, ಜಾಸ್ತಿ ನಂಬರ್ನ ತೆಗಿಯೋಕ್ಕೆ ಪ್ರಯತ್ನ ಮಾಡಿ. ಯಾಕಂತಂದ್ರೆ ನಿಮ್ದು ಕ್ಯಾಟಗರಿಲಿ ಕೂತ್ಕೊಳ್ಳಿಲ್ಲ ಅಂದ್ರೆ ಅಟ್ಲೀಸ್ಟ್ ಜನರಲ್ ಆದ್ರೂ ಕೂರ್ಸಕ್ ಪ್ರಯತ್ನ ಮಾಡ್ತಾನೆ. ಯಾವುದೇ ಕ್ಯಾಟಗರಿಯರು ಆಗಿರ್ಬೋದು, ಈಗ ನೀವು ಥರ್ಡ್ ಬಿ ಆಗಿರೋರಾದ್ರೂ ಆಗಿರ್ಬೋದು, ಕ್ಯಾಟಗರಿ 1 ಅವರು ಆಗಿರೋರು ಕೂಡ ಆಗಿರ್ಬೋದು. ನಿಮ್ದೇನಾದ್ರೂ ಆ ಕ್ಯಾಟಗರಿಲಿ ಕೂತ್ಕೊಳ್ಳಿಲ್ಲ ಅಂದ್ರೆ ಆ ನಂಬರು ನೀವೇನು ಒಂದು 48, 49 ಹೊಡೆದಿರ್ತೀರ ಅನ್ಕೊಳ್ಳಿ, ಆ ನಂಬರ್ ಏನಾದರೂ ಜನರಲ್ ಅಲ್ಲಿ ಕೂರಂಗಿದ್ರೆ ಜನರಲ್ ಅಲ್ಲೂ ಕೂಡ ಕುಂಡ್ರಸಕ್ ಪ್ರಯತ್ನ ಮಾಡ್ತಾನೆ. ಇಲ್ಲ ನೀವು ಕ್ಯಾಟಗರಿ 1 ಅವ್ರು ಇದ್ದೀರಾ ಅಥವಾ ನೀವು ಥರ್ಡ್ ಬಿನವ್ರು ಇದ್ದೀರಾ, ಬೇರೆ ಬೇರೆ ಯಾವ್ಯಾವ ಕ್ಯಾಟಗರಿ ಅವ್ರು ಇದ್ದೀರಾ, ಆ ಕ್ಯಾಟಗರಿನಲ್ಲಿ ನೀವು ಕನ್ನಡ ಗ್ರಾಮೀಣ ಮಾಧ್ಯಮ ಎಲ್ಲದಕ್ಕೂ ಅಪ್ಲೈ ಮಾಡಿದ್ದೀರಾ, ಹೈಯೆಸ್ಟ್ ಮಾರ್ಕ್ಸ್ ಇದೆ, ಆ ಕ್ಯಾಟಗರಿಲಿ ಕೂರ್ಸೋಕ್ಕಾಗಿಲ್ಲ ಅಂತಂದ್ರೆ ನಿಮ್ಮನ್ನು ತಗೊಂಡೋಗಿ ಜನರಲಿ ಕೂರಿಸ್ತಾನೆ, 100% ಜನರಲಿ ಕೂರಿಸ್ತಾನೆ. ಬಟ್ ನಿಮ್ಮ ಮಾರ್ಕ್ಸು ಹೈಯೆಸ್ಟ್ ಆಗಿರಬೇಕು. ನಿಮ್ಮ ಮಾರ್ಕ್ಸು ಕಮ್ಮಿ ಇದ್ದು ನೀವು ಕನ್ನಡ ಗ್ರಾಮೀಣ ಮಾಧ್ಯಮ ಎಲ್ಲಾನು ಇದ್ರೂ ಕೂಡ ನೀವು ಅದೇ ಕ್ಯಾಟಗರಿಯಲ್ಲಿ ನಿಂತಿರುವಂಥ ಮಾರ್ಕ್ಸೇ ನೀವು ತಗೊಂಡಿದ್ರು ಕೂಡ ನಿಮ್ದು ಒಂದೊಂದ್ಸತಿ ಕುತ್ಕೊಳ್ಳುವಂಥ ಸಂಭವ ಇರಲ್ಲ, ಅವಕಾಶಗಳು ಕಮ್ಮಿ ಇರುತ್ತೆ. ಯಾಕೆ ಅಂದ್ರೆ ಏಜ್ ಜಾಸ್ತಿ ಇರೋರು ಅಲ್ಲಿ ಕಾಂಪಿಟೇಷನ್ ಕೊಡ್ತಾರೆ ನಿಮಗೆ. ನಾನು ಹೇಳ್ತಾ ಇರೋದು 38 ಏನಿದೆಯಲ್ಲ ಥರ್ಡ್ ಬಿ ಕ್ಯಾಟಗರಿ ಅವ್ರಿಗೆ ಒಂದು ಕ್ಯಾಟಗರಿ ಬಗ್ಗೆ ಅರ್ಥ ಮಾಡಿಸ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕ್ಯಾಟಗರಿ ಥರ್ಡ್ ಬಿಗೆ 38 ಏಜ್ ಇದೆ ಅನ್ಕೊಳ್ಳಿ. ಥರ್ಡ್ ಬಿ ಕ್ಯಾಟಗರಿ ಒಂದು 46ಕ್ಕೆ ನಿಂತ್ಕೋತು ಅಂತಂದ್ರೆ, ಸೊ ನಿಮ್ದು ಕೂಡ 25 ಏಜ್ ಇರೋರ್ದು ಕೂಡ 46 ಮಾರ್ಕ್ಸ್ ಇತ್ತು ಅಂದ್ರೆ, ಸೊ ನಿಮಗೇನ್ ಮಾಡ್ತಾನೆ ಅಲ್ಲಿ 38 ಅವರು ಏನು ಏಜ್ ಇರುತ್ತಲ್ಲ ಅವರು ಕಾಂಪಿಟೇಷನ್ ಕೊಡ್ತಾರೆ, ನಾವು ಸೀನಿಯರ್ ಇದೀವಿ ಅಂತ ಕಾಂಪಿಟೇಷನ್ ಕೊಡ್ತಾರೆ. ಅರ್ಥ ಆಯ್ತಲ್ವಾ? ಸೊ ಆ ಸೀನಿಯರ್ ಇದ್ದಾಗ ಏನ್ ಮಾಡ್ತಾನೆ, ಫಸ್ಟ್ ಸೀನಿಯರ್ನೇ ಕೂರಿಸ್ತಾನೆ. ಅವಾಗ ನಿಮ್ಗೆ ಆ ಒಂದು ನಂಬರ್ಸ್ ಏನಿರುತ್ತಲ್ಲ ಕ್ಯಾಟಗರಿದು, ಇಷ್ಟೇ ಪೋಸ್ಟು ಅಂತ, ಆ ಪೋಸ್ಟ್ಗಳು ಫುಲ್ ಆಯ್ತು ಅಂದ್ರೆ ನೀವು ಕ್ಯಾಟಗರಿಯಲ್ಲಿ ನಿಂತಿರುವಂತ ಮಾರ್ಕ್ಸೇ ನೀವು ಕೂಡ ತಗೊಂಡಿದ್ರು ಕೂಡ ನಿಮ್ದು ಕ್ಯಾಟಗರಿಯಲ್ಲಿ ಕೂರಲ್ಲ. ಯಾಕೆ ಅಂತಂದ್ರೆ ನಿಮ್ಕಿನ ಸೀನಿಯರು ಆ ಒಂದು ಕಾಂಪಿಟೇಷನ್ಗೆ ಮುಂದೆ ಇರ್ತಾರೆ, ನೀವು ಕಮ್ಮಿ ಏಜ್ ಇರೋರು ಯಾವಾಗ್ಲೂ ಕೂಡ ಹಿಂದೆನೇ ಬರ್ತೀರಾ. ಸೊ ಅದಕ್ಕೋಸ್ಕರ ನಿಮ್ದು ಏಜ್ ಏನಾದ್ರೂ ಕಮ್ಮಿ ಇದ್ರೆ ಸ್ವಲ್ಪ ನೀವು ಆದಷ್ಟು ಹೈಯೆಸ್ಟ್ ಮಾರ್ಕ್ಸ್ ತೆಗಿಯೋಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಹೈಯೆಸ್ಟ್ ಮಾರ್ಕ್ಸ್ ತೆಗೆದಾಗ ನಿಮ್ಗೆ ಜನರಲ್ ಅಲ್ಲಿ ಕೂರಿಸ್ತಾನೆ. ಜನರಲ್ ನನಗನ್ಸ್ಮಟ್ಟಿಗೆ ಈ ಸತಿ ಕಮ್ಮಿಗೆ ನಿಂತ್ಕೋಬಹುದು, ಒಂದು 47, 46, 47, 48ಕ್ಕೆ ಆದ್ರೂ ನಿಲ್ಬೋದು. ಹಾಗಾಗಿ ಹೇಳ್ತಾ ಇದೀನಿ, ಈ ನಂಬರ್ಗಳನ್ನ ತೆಗೀರಿ. ಈ ನಂಬರ್ಗಳು ತೆಗೆದಾಗ ಅಟ್ಲೀಸ್ಟ್ ನಿಮ್ದು ಕ್ಯಾಟಗರಿಲಿ ಕೂತ್ಕೊಳ್ಳಿಲ್ಲ ಅಂದ್ರೆ ಜನರಲ್ ಅಲ್ಲಿ ಆದ್ರೂ ಕೂರುತ್ತೆ. ಆಮೇಲೆ ಸುಮಾರು ಜನ 35, 38 ತೆಗ್ದವರೆಲ್ಲ ಕೂಡ ಕೆಲವೊಬ್ರು ಟೆನ್ಷನ್ ಅಲ್ಲಿ ಇದ್ರ, ಯಾರು ಕೂಡ ಗಾಬರಿ ಆಗಕ್ ಹೋಗ್ಬೇಡಿ. ಸೊ ಎಲ್ಲರಿಗೂ ಕೂಡ ಅವಕಾಶ ಸಿಗುತ್ತೆ. ನನಗನ್ಸಿರೋ ಮಟ್ಟಿಗೆ ಇನ್ನೂ ಕೂಡ ಕಮ್ಮಿಗೆ ನಿಂತ್ಕೋಬಹುದು ಈ ಕ್ಯಾಟಗರಿಗಳು. SC, ST category 1, category 2, 2A, 2B, third B ಏನಿದೆಯಲ್ಲ, ಈ ಕ್ಯಾಟಗರಿಗಳು ಇನ್ನೂ ಕೂಡ ಕಮ್ಮಿಗೆ ನಿಂತ್ಕೋಬಹುದು. ಯಾಕಂದ್ರೆ ನಾವು KKRTC ನಲ್ಲಿ ಒಬ್ಬ ಹುಡುಗನಿಗೆ 25ವರೆಗೆ ಆಯ್ತು. ಸೊ ಇವಾಗ ನೀವ್ ಹೆಂಗ್ ಅನ್ಕೋತೀರಾ, 25ವರೆಗೆ ಅಥವಾ ನಂದು 25 ಅಥವಾ 26, 27 ಮಾರ್ಕ್ಸ್ ಆಗಿದ ತಕ್ಷಣನೇ ನನ್ನ ಕೆಲಸನೇ ಆಗಲ್ಲ ಅಂತ ನೀವ್ ಹೆಂಗ್ ಡಿಸೈಡ್ ಮಾಡ್ಕೋತೀರಾ? ನಿಮ್ ಕ್ಯಾಟಗರಿಯಲ್ಲಿ ಯಾರು ಬಂದಿಲ್ಲ ಅಂದ್ರೆ ಅಲ್ಲಿ ನಿಮ್ಮನ್ನು ಕೂರಿಸ್ಲೇಬೇಕು ಅವರು ಕ್ಯಾಟಗರಿನಲ್ಲಿ. ಅಟ್ಲೀಸ್ಟ್ ನಿಮ್ ಜನರಲ್ ಅಂತೂ ಕೂಡಲ್ಲ. ನಾನು ಹೇಳೋದು ಕಮ್ಮಿ ಮಾರ್ಕ್ಸ್ ತೆಗೆದವ್ರಿಗೆ ಯಾವುದೇ ಕಾರಣಕ್ಕೂ ಜನರಲ್ ಕೂರ್ಸಕ್ಕೆ ಆಗಲ್ಲ, ಅವನು ಕ್ಯಾಟಗರಿಯಲ್ಲೇ ಕೂರಿಸ್ಬೇಕು. ಕ್ಯಾಟಗರಿಯಲ್ಲಿ ಅಭ್ಯರ್ಥಿಗಳು ಸಿಕ್ಕಿಲ್ಲ ಅಂದ್ರೆ ಖಂಡಿತ ನಿಮ್ಮನ್ನ ಕೂರಿಸ್ತಾನೆ ಸ್ನೇಹಿತರೆ, ನಿಮ್ಗೆ ಅವಕಾಶ ಇದೆ. ಯಾರು ಕೂಡ ಕಮ್ಮಿ ಮಾರ್ಕ್ಸ್ ತೆಗ್ದವರು ಏಜ್ ಜಾಸ್ತಿ ಇರ್ಬೇಕು. ನಾನು ಹೇಳ್ತಾ ಇರೋದು, ನೀವು ಕಮ್ಮಿ ಮಾರ್ಕ್ಸ್ ತೆಗೆದು ನಿಮ್ದು ಏನೇ ಏಜ್ ಏನಾದರೂ ಬಾರ್ ಆಗ್ತಾ ಇದ್ರೆ ಸೊ ಖಂಡಿತವಾಗ್ಲೂ ನಿಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ, 100% ಸಿಕ್ಕೇ ಸಿಗುತ್ತೆ. ನಾನ್ ಗ್ಯಾರಂಟಿ ಕೊಡ್ತೀನಿ. ನಿಮ್ದು ಏಜ್ ಜಾಸ್ತಿ ಇದ್ದು ನಂಬರ್ಗಳು ಕಮ್ಮಿ ಇದ್ರೆ ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ 100%. ಅವ್ನು ನಿಮ್ಮನ್ನೇ ಕ್ಯಾಟಗರಿಯಲ್ಲಿ ಕೂರ್ಸಕ್ ಪ್ರಯತ್ನ ಮಾಡೋದು. ಕಮ್ಮಿ ಏಜ್ ಇರೋರಿಗೆ ಜನರಲ್ಗೆ ಕೂರ್ಸಕ್ ಪ್ರಯತ್ನ ಮಾಡ್ತಾನೆ. ಸೊ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇನ್ನೇನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಏನೋ ಇನ್ನೂ ಡೌಟ್ಸ್ ಇದ್ರೆ ನನ್ನ ನಂಬರ್ಗೆ ಕರೆ ಮಾಡಿ, ನನ್ನ ಕಾಂಟ್ಯಾಕ್ಟ್ ನಂಬರು ಕೂಡ ಹಾಕಿರ್ತೀನಿ.
ಮತ್ತೇನಾದರೂ ಇದ್ರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.